ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಮನೇಲಿ so many things are happening. ತುಂಬ ತಿಂಡಿ ಐಟಮ್ಸ್ ಮಾಡ್ತಾಯಿದ್ದೀವಿ. ಏನು ಮಾಡ್ತಾಯಿದ್ದೀವಿ, ಏನಕ್ಕೆ ಮಾಡ್ತಾಯಿದ್ದೀವಿ ಅಂತ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಪ್ರಿಪ್ರೇಷನ್ಸ್ ನಡೀತಾ ಇದೆ. ರವೆನ ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದಾರೆ. ಇಲ್ಲಿ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ, ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಆಮೇಲೆ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿಲಿ ರುಬ್ಕೋತಾ ಇದ್ದಾರೆ. Because ತುರ್ಕೊಂಡು ಕೂತ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೋತಿದ್ದಾರೆ. ಆಮೇಲೆ ಈ ಕಡೆ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಪಾಕ ಮಾಡ್ಕೋತಿದ್ದಾರೆ. ನನ್ನ ಇಲ್ಲಿ ಕೊಬ್ಬರಿ ಕಟ್ ಮಾಡೋಕ್ಕೆ ಬಿಟ್ಬಿಟ್ಟಿದ್ದಾರೆ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಕೆಲಸ ಅಂತ. ಇಲ್ಲಿ ನಮ್ಮ ಆಂಟಿ ಯಾರಿಗೋ ಫೋನ್ ಮಾಡ್ತಿದ್ದಾರೆ. ಅಮ್ಮು ನಾನಿನ್ನೂ ರೆಡಿಯಾಗಿಲ್ಲ, ತೋರಿಸ್ಬೇಡ ಅಂತಿದ್ದಾರೆ. ನೀವೆಲ್ಲ natural beauties, without makeup, without filter ಸೂಪರಾಗಿ ಕಾಣ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ಗಸಗಸೆನ ಹುರ್ಕೊಂಡು ಎತ್ತಿಟ್ಕೋತಿದ್ದಾರೆ. ಆಮೇಲೆ ದ್ರಾಕ್ಷಿ ಮತ್ತು ಗೋಡಂಬಿನೂ ಕೂಡ ಹುರ್ಕೊಂಡು ಎತ್ತಿಟ್ಕೋಬೇಕು. ಸೊ ಇವಾಗ ಏನು ಮಾಡ್ತಿದ್ದೀವಿ ಅಂದರೆ ಇಲ್ಲಿ ರವೆ ಉಂಡೆ ಮಾಡ್ತಾಯಿದ್ದೀವಿ. ರವೆನ ಲೋ ಫ್ಲೇಮಲ್ಲಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಹುರ್ಕೋಬೇಕು. ಅದಾದಮೇಲೆ ಹುರಿದಿರೋ ಅಂಥ ಗಸಗಸೆ ಹಾಕ್ಕೊಂಡು ಅದನ್ನು ಒಂದು ತರ್ಟಿ ಸೆಕೆಂಡ್ಸ್ ಹುರ್ಕೋಬೇಕು. ಆಮೇಲೆ ಏನು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಕೊಬ್ಬರಿ, ಅದನ್ನು ಹಾಕ್ಕೊಂಡು ಅಪ್ ಟು ಒನ್ ಮಿನಿಟ್ವರೆಗೂ ಅದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಕೊಬ್ಬರಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ನಿಮಿಷ ಇದನ್ನು ಕೈ ಕೈ ಆಡ್ಸೋದು ಬಿಡ್ದೇ ಹುರ್ಕೋಬೇಕು. ನೆಕ್ಸ್ಟು ಸಕ್ಕರೆ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಸಕ್ಕರೆ ಪುಡಿನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಸಕ್ಕರೆ ಪುಡಿ ಹಾಕಿದ ತಕ್ಷಣವೇ ಕನ್ಸಿಸ್ಟೆನ್ಸಿ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗುತ್ತೆ. ನಮಗೆ ಕಟ್ಟಕ್ಕೆ ಈಸಿ ಆಗಬೇಕಲ್ವಾ, ಸೊ ಹಾಗಾಗಿ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗುತ್ತೆ. ಸಕ್ಕರೆ ಪುಡಿ ಹಾಕ್ಕೊಂಡ್ಮೇಲೆ ಅಟ್ಲೀಸ್ಟ್ ಒಂದು ಒನ್ ಟು ಟೂ ಮಿನಿಟ್ಸ್ ಆದ್ರೂ ಕೈ ಬಿಡದೇ ಇರೋ ಥರ ತಿರುಗಿಸ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಈ ಅಷ್ಟು ಪ್ರೋಸೆಸ್ಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ರವೆ ಉಂಡೆ ಮುಗ್ದಿಯೋವರೆಗೂ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಸೊ ಸಕ್ಕರೆ ಪುಡಿ ಆಗಿದ ತಕ್ಷಣ ಗೋಡಂಬಿ ದ್ರಾಕ್ಷಿ ಏನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೀಲ್ ನೋಡಿ, ಇದು home made butter. Just miss, ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳಲಿಲ್ಲ, ತುಪ್ಪ ಜಾರಿ ಬಾಣಲಿಯಿಂದ ಕೆಳಗಡೆ ಬಿದ್ದೋಗ್ಬಿಡ್ತಿತ್ತು. ಆದರೆ ಲಕ್ಕಿಲಿ ಬಾಣಲಿ ಒಳಗಡೆನೇ ಬಿತ್ತು. So lots and lots of ತುಪ್ಪ is going in. ತುಪ್ಪ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ಇವ್ರು ಮಾಡ್ತಾರೆ. ಆಲ್ರೆಡಿ ಸಕ್ಕರೆ ಹಾಕಿರೋದ್ರಿಂದ ಅದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ಇವರು ಚಪಾತಿ ಹಿಟ್ಟಿನ ಅದಕ್ಕೆ ಮೈದಾ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೋತಾ ಇದ್ದಾರೆ. ಏನಕ್ಕೆ ಅಂತ ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಸ್ವಲ್ಪ ರವೆ ಉಂಡೆದು ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಬಟ್ ಆದ್ರೂ ಒಂದು ದೊಡ್ಡ ಗ್ಲಾಸಷ್ಟು ಅಂದರೆ ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಹಾಲು ಹಾಕ್ಕೋಬೇಕು.
ಹಾಲು ಹಾಕ್ಕೊಂಡು ಇದು ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಹಾಕ್ಬಿಟ್ಟು ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒನ್ ಮಿನಿಟ್ ಇದನ್ನು ಮತ್ತೆ ಕೈ ಆಡಿಸ್ಬೇಕು. ಒನ್ ಮಿನಿಟ್ ಆಗಿದ ತಕ್ಷಣ ಈ ಥರ ರೆಡಿ ಆಗುತ್ತೆ. ಆಲ್ರೆಡಿ ಸ್ಮೆಲ್ ತುಂಬ ಘಮ್ ಅಂತ ಬರ್ತಾಯಿತ್ತು.
ಸೊ ತಗೊಂಡು ಬಿಸಿ ಇದ್ದಾಗಲೇ ಕಟ್ಟಬೇಕು. ಇವರೇ ನಮ್ಮನೆ ಶೆಫು.
ಮಖ ತೊಳೆದಿಲ್ಲ ಏನಿಲ್ಲ.
ಏನಾಗಲ್ಲ, ನ್ಯಾಚುರಲ್ ನ್ಯಾಚುರಲ್ ಬ್ಯೂಟಿಯವರು. ಇದು ರಿಯಲ್ ವಾಯ್ಸ್ ಬರುತ್ತೆ ನೋಡಿ ಗೈಸ್.
ಅದೇನೋ ಒಬ್ಳೆ ಯಾರಾನ ಎದ್ದೋದ್ವ ಬದಕ ಅಲ್ಲ, ಯಾರಾನ ಎದ್ದೋದ್ವ ನೋಡು.
ಇವಳು ನಾವಿಲ್ಲಿ ಕಷ್ಟಪಟ್ಕೊಂಡು ವಿಡಿಯೋ ಮಾಡಿಬಿಟ್ಟು
ನೀನ್ ಅಡಿಗೆ ಮನೆ ಒಳಗೆ ಹೋಗತಕ್ಕ ಹಿಂದಿಂದ ಹೆಂಗ್ ಹೊಡ್ಬಂದ್ರು
ನೋಡಿ, ಇವರು ಬರೀ ಈ ಥರ ಮಾತಾಡ್ಕೊಂಡೇ ಇರೋದು. ಅಮ್ಮೋ,
ಅಲ್ಲ, ಯಾರನ್ನ ಬಂದ್ ನೋಡು ನೀನ್ ಅಡಿಗೆ ಮನೆಗೆ ಹೋಗತಕ್ಕ.
ಇಲ್ಲಿ ನಾವು ರವೆ ಉಂಡೆ ಕಟ್ಟಕ್ಕೆ ಬಂದ್ವಿ ಅಂತ ಹೇಳ್ಬಿಟ್ಟು ಇವಳು ನಿಂತ್ಕೊಳಕ್ಕಾಗಲ್ಲ, ಒಬ್ಳೆ ಅಡುಗೆ ಮನೇಲಿ ಬೇಜಾರು ಅಂತ ಹೇಳ್ಬಿಟ್ಟು ಬಂದು ಕೂತಿದ್ದಾಳೆ ಇಲ್ಲ ಆಲ್ರೆಡಿ.
ಸಿಗ್ಮುರಿಯನ್ ಕೆಲಸ ಮಾಡ್ತಿರ ಕೆಲಸ ಮಾಡ್ತಿರೋ ನಾವು, ವಿಡಿಯೋ ಮಾಡ್ತಿರೋ ಇವಳು ನಮ್ಮನೆ ಬೈತಾಳ ನೋಡು. ಅದನ್ನ ಬಿಬ್ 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 ಸಡ್ ಕೊಟ್ಬಿಡೋದಾಗಿತ್ತಕ್ಕ.
ಇಲ್ಲ ಗೈಸ್, ತುಂಬ ಸುಳ್ಳು ಹೇಳ್ತಿದ್ದಾಳೆ. ನಾನು ಇವಾಗ ರವೆ ಉಂಡೆ ಕಟ್ತೀನಿ.
ಭೂಮಿ ಮೇಲೆ ಎಲ್ಲ ಸುಳ್ಳು.
No guys,
This consistency is ಓಕೆನಾ?
ಹ್ಞೂ ಹ್ಞೂ ಸ್ವಲ್ಪ ದಪ್ಪಗೆ ಒಂಚೂರ ನುಣ್ಣಗೆ ಬರಂಗೆ ಕಟ್ಟಿಂಗಿ.
ಮಾಡು ಸಾಕ. ಓಕೆ, ಇನ್ನೂ ಸ್ವಲ್ಪ ಚೆನ್ನಾಗಂತೆ ಗೈಸ್, ಕಟ್ತಾ ಇದ್ದೀನಿ.
ಅಮ್ಮ ಅವಳು ಪಣ
ಬಿಸಿ
ಇದು ಹೋಗಲ್ವಾ
ಜೋಶಲ್ಲಿ ಏನೋ ಮುಟ್ಬಿಟ್ಟೆ, ಸಿಕ್ಕಾಪಟ್ಟೆ ಬಿಸಿ ಇದೆ
ರೇಣಮ್ಮ? ಒಂಚೂರು ಇದನ್ ಕಟ್ಟೋಗ್ ಬರಮ್ಮ ಇಲ್ಲಿ.
ನೋಡಿ. ಯಾರು ಫಸ್ಟ್ ಕಟ್ತಾರೆ ಯಾರು ಫಸ್ಟ್ ಕಟ್ತಾರೆ ಅಂತ ನೋಡೋಣ. ಚೆನ್ನಾಗಿ ಕಟ್ಟಬೇಕಂತೆ, ಕಟ್ಟೇ ಬಿಟ್ರು ಗೈಸ್. ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್, ಏನು ಮಾಡೋಕ್ಕಾಗಲ್ಲ, ನಾವು ಫ್ರೆಷರ್ ಇದರಲ್ಲಿ. ಆದರೂ ಟ್ರೈ ಮಾಡಿ ಈ ಥರ ಕಟ್ಟಿದ್ದೀನಿ. ಮೂರುವರೆ ಆಗಿತ್ತು. So still going on.
Renuka ಓಡ್ಬಾ ಓಡ್ಬಾ. ಇವಾಗ ಬಿಸಿಲಿದ್ದ ಬಂದಿದ್ದೀನಿ.
ಸೊ ಇವಾಗ ಟೈಮ್ ಆಗಿರೋದು ಮೂರು ಮುಕ್ಕಾಲು. ಲಾಸ್ಟ್ ರವೆ ಉಂಡೆ ಕಟ್ತಾಯಿದ್ದೀವಿ. ಎಲ್ಲ ಕಟ್ಟಿದ್ದಾಯಿತು, ಇಷ್ಟು ರವೆ ಉಂಡೆ ಆಗಿದೆ. ಸೊ ನಮ್ಮ ನೆಕ್ಸ್ಟ್ ಐಟಮ್ ತಮಟ ಕಲಿಸ್ಬೇಕು. ಅದು ಹೇಗೆ ಅಂತ ಇವರೇ ಹೇಳ್ತಾರೆ ನೋಡಿ.
ಹ್ಞೂ ಇವಾಗ ತಮಟ ಕಟ್ತಾ ಇದ್ದೀವಿ. ಇದಕ್ಕೇನೇನು ಹಾಕಿದ್ದೆ ಹೇಳಕ್ಕ?
ಕಡಲೆ ಹಿಟ್ಟು, ಕೊಬ್ಬರಿ, ಇದು ಏನಪ್ಪ, ಏಲಕ್ಕಿ ಶುಂಠಿ, ಕಾಯಿ,
ಹಾಂ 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 ಕಾಯಿ, ಇದನ್ನೆಲ್ಲ ಹಾಕಿ.
ಇದನ್ನ ಹಾಕ್ಬಿಟ್ಟು ಈಗ ಪಾಕ ಹಾಕ್ಕೊಳ್ಳೋದು. ಆಗಲೇ ಬೆಲ್ಲ ಇದು ಮಾಡಿದ್ದೀನಿ.
ಓಕೆ, ಇವರು ಎಕ್ಸ್ಪರ್ಟು, ಇವಾಗ ತೋರಿಸ್ತಾರೆ ಹೆಂಗೆ ಮಾಡಬೇಕು ಅಂತ ನೋಡ್ಕೊಂಬಿಡೋಣ. Because ತಮಟ ಮಾಡೋದು ನಮಗೂ ಅಷ್ಟೊಂದು ಚೆನ್ನಾಗೇನು ಗೊತ್ತಿಲ್ಲ. ಪಾಕ ಸಮ್ಟೈಮ್ಸ್ ಬಿಸಿ ಇದ್ದರೆ ಕೈ ಸುಟ್ಟೋಗುತ್ತೆ, ಹಾಗಾಗಿ ಸ್ಪೂನಲ್ಲಿ ಮಾಡ್ಕೋಬೇಕು.
ಹ್ಞೂ ಇದು ತಣ್ಣಗಾಗೈತೆ.
ಇವಾಗ ಪಾಕ ತಣ್ಣಗಾಗಿರೋದ್ರಿಂದ ಕೈಯಲ್ಲೇ ಮಾಡ್ತಿದ್ದಾರೆ. ಅದನ್ನ ಹೇಳ್ಬೇಕು ನೀನು.
ನೀರು
ನೀಟಾಗಿ ಪಾಕ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಉಂಡೆ ಕಟ್ಟಿ.
ಆಮೇಲೆ ಕಟ್ಟಬೇಕು.
ಇನ್ನೇನು ಹಾಕಿದ್ರೆ ಚೆನ್ನಾಗಿರುತ್ತಕ್ಕ?
ಕಡಲೆ ಬೀಜ ಹಾಕಿದ್ರು ಚೆನ್ನಾಗಿರುತ್ತೆ. ಹುರಿದು ಅದನ್ನೆಲ್ಲ ಅರ್ಧ ಬರ್ಧ ಪುಡಿ ಮಾಡಿ, ಆಮೇಲೆ ಇದು ಎಳ್ಳು ಹಾಕಿದ್ರು ಚೆನ್ನಾಗಿರುತ್ತೆ.
ಹಾಂ. ಹ್ಞೂ
ಎಳ್ಳು ಹಾಕಿದ್ರೆ ಮಕ್ಕಳು ತಿನ್ನೋಕ್ಕಾಗಲ್ಲ ಅಂತ ಎಳ್ಳು ಹಾಕಲ್ಲ ನಾವು, ತಿಂದರೆ ಕೆಮ್ಮಾಗುತ್ತೆ.
ಹ್ಞೂ ಓಕೆ.
ಹ್ಞೂ
ಸೊ ನಾವು ತುಂಬ ಪ್ಲೇನಾಗಿ ಮಾಡ್ತಾಯಿದ್ದೀವಿ, ಬರೀ ಕಡಲೆ ಹಿಟ್ಟು, ಕಾಯಿ,
ಎಳ್ಳು,
ಏನದು ಶುಂಠ, ಏನಕ್ಕದು ಏಲಕ್ಕಿ ಕಾಯಿ, ಏಲಕ್ಕಿ ಪುಡಿ, ಬೆಲ್ಲದ ಪಾಕ.
ಏಲ ಏಲಕ್ಕಿ ಪುಡಿ, ಬೆಲ್ಲದ ಪಾಕ.
ಸೊ ತುಂಬ ಪ್ಲೇನಾಗಿ ಮಾಡ್ತಾಯಿದ್ದೀವಿ. ಯೂಶ್ವಲಿ ಕಡಲೆ ಬೀಜ, ಎಳ್ಳು ಎಲ್ಲ ಹಾಕ್ತಾರೆ, ಇವಾಗ ಮಕ್ಕಳು ತಿಂತಾರೆ ಅಂತ ಅದೆಲ್ಲ ಕಟ್ ಮಾಡಿದ್ದೀವಿ.
ಹಾಂ, ಈಗ ತೋರಿಸು.
ಗ್ಯಾಪಲ್ಲಿ ಮಜ್ಜಿಗೆ ಬಂತು, ಇವರೇ ಮಜ್ಜಿಗೆ ಕೊಟ್ಟವರು, thank you very much. ನಾಲ್ಕು ಗಂಟೆಗೆ ಇನ್ನು ಹತ್ತು ನಿಮಿಷ ಐತೆ. ತಮಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಎಷ್ಟೊತ್ತಿಗೆ ಮುಗಿಸ್ತೀವಿ ಅಂತ ನೋಡೋಣ.
ಹ್ಞೂ ನೋಡು ಈಗ.
ಹಾಂ, ಕಟ್ಟೋಕ್ಕೆ ಶುರು ಮಾಡಿಬಿಟ್ರು ನೋಡಿ.
ಹ್ಞೂ
ಒಂದು ಕೈಲಿ ಕಟ್ಟಂಗಿಲ್ವಾ?
ಹ್ಞೂ ಒಂದು ಕೈಲಿ ಕಟ್ಟೋಕ್ಕಾಗಲ್ಲ ಇದನ್ನ, ಎರಡು ಕೈಲಿ ಹಿಂಗೆ ಕಟ್ಟಲೇಬೇಕು ಹಿಂಗೆ.
ಹೌದಾ? ನೋಡಿ ಏನು ಸಕ್ಕತ್ತಾಗಿ ರೌಂಡಾಗಿ ಕಟ್ಬಿಟ್ರು ಹಂಗೆ ಫಾಸ್ಟಾಗಿ ಕ್ವಿಕ್ಕಾಗಿ. ತೋರ್ಸಕ್ಕ. ಅಯ್ಯ ಸಕ್ಕ ಸ್ಮೂತಾಗಿ ಬಂತಲ್ವ?
ಹ್ಞೂ
ಓಕೆ, ಈಗ ಇದು ಮಿಕ್ಕಿದ್ದನ್ನೆಲ್ಲದನ್ನು ಅದೇ ಥರ ರೌಂಡಾಗಿ ಕಟ್ಟಿ ಕಟ್ಟಿ ಈ ಪಾತ್ರೆಗೆ ಹಾಕಿ ಎತ್ತಿಡಬೇಕು ಅಂತ ಪ್ಲ್ಯಾನು.
ಹ್ಞೂ
ಇದು ನಮ್ಮ ನೆಕ್ಸ್ಟ್ ಐಟಮ್. ಇದು ಬಂದು ಚಿಗ್ಲಿ ಅಂತ ಕರೀತಾರೆ ನಮ್ಮ ಕಡೆ, ಇಲ್ಲೆಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಎಳ್ಳುಂಡೆ ಅಂತ. ಸೊ ಇದ್ರ ರೆಸಿಪಿ ಕೂಡ ನನಗಿಂತ ಚೆನ್ನಾಗಿ ಇವರೇ ಹೇಳ್ತಾರೆ.
ಅಕ್ಕ ಹೇಳು, ಇದೇನೋ
ಚಿಗಣಿ, ಎಳ್ಳು ಪುಡಿ, ಬೆಲ್ಲ.
ಏನೇನು ಹಾಕಿದ್ದೀರಾ? ಹಾಂ, ಎಳ್ಳು ಹಂಗೆ ಹಾಕೊಂಬಿಡೋದ ಪುಡಿ ಮಾಡಿ?
ಇಲ್ಲ, ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಬೇಕು.
ನುಣ್ಣಗೆ ಮಾಡಬೇಕಾ?
ಹ್ಞೂ ಆ ಬೆಲ್ಲನೂ ಆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು.
ಓಕೆ.
ಇಲ್ಲ, ಈಗ ಹೆಣ್ಮಕ್ಳು ಎರಡು ತಿಂಗಳು ಮೂರು ತಿಂಗಳು ಆಗಲಿಲ್ಲ, ಪೀರಿಯಡ್ ಆಗಲಿಲ್ಲ ಅಂತಂದರೆ ಇದನ್ನು ಒಂದು ಎರಡು ಉಂಡೆನ ಮೂರು ಉಂಡೆನ ತಿನ್ನಿಸ್ಬಿಟ್ರೆ ಒಂದು ಮೂರು ದಿನ ಆಗ್ತಾರೆ.
ಹ್ಞೂ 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 ಹೌದಾ?
ಹ್ಞೂ
ರೆಸಿಪಿ ನೀಟಾಗಿ ನೋಡ್ಕೊಳ್ಳಿ, ಬೇಕಂದರೆ ಯೂಸ್ ಮಾಡ್ಕೊಳ್ಳಿ. ಇದನ್ನು ಇವಾಗ ಉಂಡೆ ಕಟ್ಟಬೇಕು. ಟೈಮ್ ಆಗಿದೆ ಫೋರ್ ಓ ಕ್ಲಾಕ್. ತುಂಬ ಕ್ವಿಕ್ಕಾಗಿ ಆಗ್ತಿದೆ ಎಲ್ಲ ಕೆಲಸ. ರವೆ ಉಂಡೆ ಆಯಿತು, ತಮಟ ಆಯಿತು, ಇವಾಗ ಎಳ್ಳುಂಡೆ ಅಲ್ವೇನಕ್ಕ?
ಎಲ್ಲ ನೀಟಾಗಿ ಆಗೈತೆ,
ಹ್ಞೂ ಎಳ್ಳುಂಡೆ,
ಹಾಂ, ಎಳ್ಳುಂಡೆ, ಚಿಗ್ನಿ.
ಈಗ ನೀಟಾಗಿ ಆಗೈತೆ.
ಚಿಗಣಿ ಚಿಗಣಿ.
ಹಾಂ, very last one, just ten minutes ಮುಗಿದೋಯ್ತು ಕೆಲಸ.
ಇಲ್ಲೊಂದು ಹೊಸ ಎಕ್ವಿಪ್ಮೆಂಟ್ ಅನ್ಬ್ಲಾಕ್ ಆಗ್ತಿದೆ. ಆಲ್ಮೋಸ್ಟ್ ಇದು ಹಳೆ ಕಾಲದವ್ರ ಮನೇಲಿ ಎಲ್ಲರ ಮನೇಲೂ ಇರುತ್ತೆ ಪ್ರೆಸ್ಸಿಂಗು. ಇವಾಗೆಲ್ಲ ಫ್ಯಾನ್ಸಿಯಾಗಿ ರೋಟಿ ಮೇಕರ್ಸ್ ಬಂದಿದೆ. ಸೊ ಇದು ಆವಾಗಿನ ಕಾಲದಲ್ಲಿ ಚಪಾತಿ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ಇದು ಈ ಥರ ಒಂದು ಕಡ್ಡಿ ಕೊಟ್ಟಿರ್ತಾರೆ, ಆ ಕಡೆಯಿಂದ ಒಂದು ನಟ್ ಹಾಕಿ ಸ್ಕ್ರೂ ಹಾಕಿ ಲಾಕ್ ಮಾಡ್ಕೊಳ್ಳೋದು. Very similar to roti maker, but electric ಆ ಥರ ಎಲ್ಲ ಏನಿಲ್ಲ.
ಹಾಗೆ ಪ್ರೆಸ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಎನರ್ಜಿಗೋಸ್ಕರ ನಾನೊಂದು ಗ್ಲಾಸ್ ಮಜ್ಜಿಗೆ ಕುಡಿತಾ ಇದ್ದೀನಿ. It's very hydrating. Preparations ಇವಾಗ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಹಾಕ್ಕೊಳ್ಳೋಕೊಂದು ಪ್ಲೇಟು, ಮೈದಾ ಹಿಟ್ಟು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ಎಣ್ಣೆ, ಇದು ಅದಕ್ಕೆ ಫಿಲ್ಲಿಂಗು. ಇದಕ್ಕೇನೇನು ಹಾಕಿದ್ದೀವಕ್ಕ?
ಕಡಲೆ ಹಿಟ್ಟು, ಎಳ್ಳು, ಬೆಲ್ಲ, ಕೊಬ್ಬರಿ.
ಹ್ಞೂ ಹಾಂ ಹಾಂ ಬೆಲ್ಲನ ಪುಡಿ ಮಾಡಿ ಹಾಕಿರೋದಾ?
ಹ್ಞೂ, ಗಸಗಸೆ.
ಗಸಗಸೆ.
ಹ್ಞೂ, ಅಷ್ಟೇ.
ಓಕೆ, ಇವರೇ ಇದನ್ನು ಫಿಲ್ಲಿಂಗ್ ಪ್ರಿಪೇರ್ ಮಾಡಿರೋರು. ಸೊ ಇವತ್ತು ಸೊ ಇವತ್ತು ಇಷ್ಟೆಲ್ಲ ತಿಂಡಿ ತಿನಿಸುಗಳನ್ನು ಮಾಡೋಕ್ಕೆ ನಮಗೆ ಸೂಪರಾಗಿ ಕೆಲಸ ತೋರಿಸಿರೋ ಮಧುನಾಕ್ಷಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇವರಿಂದನೇ ಇವತ್ತು ಇಷ್ಟೊಂದು ಕೆಲಸ ಆಗಿರೋದು ನಮಗೆ. ಆದರೂ we are happy ಮಾಡ್ತಾಯಿದ್ದೀವಿ. ನೋಡಿ ಇದನ್ನು ಹೀಗೆ. ಸೊ ಇದನ್ನು ಪ್ರೆಸ್ಸಿಂಗಲ್ಲಿ ಪ್ರೆಸ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ, ಬಟ್ ಐಡಿಯಾ ಫ್ಲಾಪ್ ಆಗೋ ಥರ ಇದೆ. ನೋಡಬೇಕು ಏನಾಗುತ್ತೆ ಅಂತ. ಈ ಪ್ರೆಸ್ಸಿಂಗ್ ಐಡಿಯಾ ಫ್ಲಾಪ್ ಆಗಿ ಕೊನೆಗೆ ಟ್ರೆಡಿಷ್ನಲ್ ಆಗಿ ಅರಿತಿದ್ದಾರೆ. ಇವಾಗ ಅದನ್ನು ಅರ್ದಿರೋದನ್ನ ಇದೇನಿದೆಯಲ್ಲ, ಇದು ಏನಂತಾರೆ ಇದಕ್ಕೆ, ಕರ್ಜಿಕಾಯಿ ಮಾಡೋದು ಅಂತಾರೆ, ಪ್ರೆಸ್ಸಿಂಗ್ ಅಂತಾರಂತೆ. ಸೊ ಇದ್ರೊಳಗಡೆ ಓಕೆ, ಕರ್ಜಿಕಾಯಿ ಮಾಡೋ ಎಕ್ವಿಪ್ಮೆಂಟ್.
ಕರ್ಜಿಕಾಯಿ ಮಾಡೋ ಎಕ್ವಿಪ್ಮೆಂಟ್.
ನೋಡಿ ಏನೇನು ಹೊಸ ನೇಮ್ಸ್ ಕೊಡ್ತಾರೆ ಇವರೆಲ್ಲ ಅಂತ. ಇದ್ರಲ್ಲಿ ಹಾಕ್ಬಿಟ್ಟು ಫಿಲ್ಲಿಂಗ್ ಒಂದು ಸ್ಪೂನ್ ಹಾಕ್ಬಿಟ್ಟು ಪ್ರೆಸ್ ಮಾಡಿ ಎಣ್ಣೆಲಿ ಕರ್ದ್ಬಿಡೋದು ಅಷ್ಟೆ.
ಹಾಕಲ್ಲ, ಒಂದು ಹಾಕು.
ಹೀಗೆ ನೋಡಿ ಒಂದು ಪೂರಿ ಥರ ಹರ್ಕೊಂಡು ಅದಕ್ಕೆ ಫಿಲ್ಲಿಂಗ್ ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನೊಂದು ಒಂದು ಸ್ಪೂನ್ ಹಾಕಿ ಪ್ರೆಸ್ ಮಾಡಿ ಈ ಎಕ್ಸ್ಟ್ರಾ ಹಿಟ್ಟನ್ನ ತೆಗೆದ್ರೆ ಸಿ ಈ ಥರ ಬಂದಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಾನು ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಇಲ್ಲಿ ಎಲ್ಲ ಕರ್ಜಿಕಾಯಿ ರೆಡಿಯಾಗಿದೆ. ಇದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಅದು ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ it's done, ready. Next recipe ಕಾಯಿ ಒಬ್ಬಟ್ಟು ರೆಸಿಪಿ ಅವರೇ ಹೇಳ್ತಾರೆ. ಅಮ್ಮ, ಇದಕ್ಕೇನೇನು ಹಾಕಿದ್ಯಾ?
ಕಾಯಿ,
ಹ್ಞೂ
ಬೆಲ್ಲ, ಏಲಕ್ಕಿ
ಹ್ಞೂ ಹ್ಞೂ ಹಾಕಿ
ಹಾಕಿ ಕಾಯಿ ತುರಿದಿಟ್ಟಿರೋದನ್ನ ಸ್ವಲ್ಪ ರುಬ್ಬಿ ಅದನ್ನು ಹುರ್ಕೊಂಡು ನೆಕ್ಸ್ಟು ಬೆಲ್ಲನ ಅದರಲ್ಲಿ ಹಾಕ್ಕೊಂಡು ಮಿಶ್ರಣ ಮಾಡಿಕೊಂಡು
ಹ್ಞೂ ಹ್ಞೂ
ಏಲಕ್ಕಿ ಹಾಕಿ.
ಏಲಕ್ಕಿ ಹಾಕಿ ಈ ಥರ ಹದ ಬರೋ ತನಕ ನೀಟಾಗಿ ಬೇಯಿಸ್ಕೊಂಡು ಹಾಂ ಯಾ ಹುರಿದು
ಹುರಿದು ನೆಕ್ಸ್ಟ್ ಈ ಥರ ತೊಟ್ಕೊಳ್ಳೋದು.
ನೆಕ್ಸ್ಟ್ ಈ ಥರ ತೊಟ್ಟೋದು. ನೀನು ಹೋಗು shreyu. ಅಮ್ಮ ಅಮ್ಮ.
ಸುಮ್ಮನೆ ಹೋಗ್ ಶ್ರೇಯು, ಕೆಲಸ ಮಾಡ್ತಿಲ್ವಾ?
ಸೊ ಇವಾಗ ಇವರು ಒಬ್ಬಟ್ಟು ತಟ್ಟಕ್ಕೆ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ. ಕನಕದೊಳಗಡೆ ಹೂರ್ಣ ಹಾಕಿ ಇಟ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ತಟ್ಟಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಇಷ್ಟೆಲ್ಲ ತಿಂಡಿ ಐಟಮ್ಸ್ನ ಯಾಕೆ ಮಾಡ್ತಾಯಿದ್ದೀವಿ, ಏನು ಸ್ಪೆಷಲ್ಲು ಅಂತೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ನಾನು ನಾಳೆ ಅಪ್ಲೋಡ್ ಮಾಡೋ ವೀಡಿಯೋನ ಮಿಸ್ ಮಾಡಿದೆ ನೋಡಿ. ಸೊ ನೀವು ನಾಳೆ ವೀಡಿಯೋ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇಷ್ಟೆಲ್ಲ ಐಟಮ್ಸ್ ಮಾಡಿರೋ ರಿಸಲ್ಟು ಮೆಸ್ಸಿ ಕಿಚನ್ ಮತ್ತು ಲಾಟ್ಸ್ ಆ್ಯಂಡ್ ಲಾಟ್ಸ್ ಆಫ್ ಪಾತ್ರೆ. ಇವಾಗ ಇದನ್ನೆಲ್ಲ ವಾಶ್ ಮಾಡಬೇಕು. ಟೈಮ್ ಆಗಿರೋದು ಫೈವ್ ಫಾರ್ಟಿ. ಸೊ ಇವಾಗ ನಾವು ಆ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching and keep supporting.